ಮತ್ತು ಈ ದೇಶದ ದುರಂತ ಕೂಡ ನಮ್ಮ ಕಣ್ಮುಂದಿದೆ. ದಲಿತ ಕಡೆ ಈ ದೇಶದ ನಿವಾಸಿಗಳಾದಂತಹ ಮುಸ್ಲಿಂ ಬಾಂಧವರ ಅಲ್ಪಸಂಖ್ಯಾತರ ವಿಲಿಯಂರವರು ನೆರವೇರಿಸಿಕೊಂಡ ಸಮಾಜವಾದಿ ನೆಲೆಯಲ್ಲಿ ನಮ್ಮೆಲ್ಲರನ್ನ ಹುರಿದುಂಬಿಸಿದಂತಹ.
ಈ ಒಂದು ಸಂದರ್ಭವನ್ನು ಕಲ್ಪಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಕಲೆಯಲ್ಲಿದ್ದಂಥ ಈ ಭಾರತ ಒಬ್ಬ ಮಹಾನ್ ವ್ಯಕ್ತಿ ಅಂಬೇಡ್ಕರರನ್ನು ಹುಟ್ಟಿಹಾಕಿದೆ. ಬ್ರಿಟಿಷರ ದಾಸ್ಯ ಸಂಕಲೆಯಲ್ಲಿದ್ದ ಸಮಯದಲ್ಲಿ ಕೂಡ ಓರ್ವ ದಲಿತನು ಇಷ್ಟು ಉನ್ನತಕ್ಕೆ ಏರುವಂಥ ಒಂದು ಸಂದರ್ಭವನ್ನು ಆಗಿನ ರಾಜ್ಯವನ್ನು ಆಳ್ತಿದ್ದಂಥ ಬ್ರಿಟಿಷರು ಒಂದು ಕಲ್ಪಿಸಿಕೊಟ್ಟರು. 65 ವರ್ಷಗಳು ನಾವೇ ನಮ್ಮನ್ನು ಆಳ್ತೇವೆ ಎಂಬ ಒಂದು ಗರ್ವದಿಂದ, ಒಂದು ರೀತಿಯ ಅಹಂಕಾರದಿಂದ ಇದ್ದ ನಮ್ಮಲ್ಲಿ ಓರ್ವ ಅಂತ ದಲಿತನನ್ನು ಹುಟ್ಟಿ ಹಾಕಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ. ಇದಕ್ಕೆ ಯಾರು ಕಾರಣ? ಇರಲಿಲ್ವ ದಲಿತರಲ್ಲಿ ಇಂಥ ಬುದ್ಧಿಶಕ್ತಿ ಇದ್ದವರು, ಉಳ್ಳವರು ಇದ್ದು. ಆದರೆ ಈ 65 ವರ್ಷಗಳಲ್ಲಿ ದಲಿತರನ್ನು ದಮನ.
ವ್ಯವಸ್ಥೆಯನ್ನು ಅವರು ಮಾಡ್ಬೋದಾಗಿತ್ತು. ಅದನ್ನು ಮಾಡದೆ ಇವತ್ತು ಮೊದಲೇ ಆರ್ಥಿಕವಾಗಿ ಕಂಗಾಲಾಗಿರುವ ನಮ್ಮ ಸಂಘಟನೆಗೆ, ನಮ್ಮ ಎರಡೂ ಸಂಘಟನೆಗಳಿಗೆ ಇವರು ಇನ್ನಿಷ್ಟು ನಷ್ಟವನ್ನು ಉಂಟು ಮಾಡಿದ್ದಾರೆ. ಇದನ್ನು ಮೊತ್ತ ಮೊದಲನೇದಾಗಿ ಖಂಡಿಸಿ ಗಾಂಧಿ ಭವನ ಅನ್ನುವ ಹೆಸರಿಗಾದರೂ ಗೌರವ ತೋರಿಸಿ ಈ ಕಟ್ಟಡದ ವ್ಯವಸ್ಥೆಯನ್ನು ಇನ್ನಾದರೂ ಉತ್ತಮಗೊಳಿಸಬೇಕು ಅಂತ ನಗರಸಭೆಯನ್ನು ವಿನಂತಿಸಿ ಈ ಸಮಾರಂಭದ ಕುರಿತು, ಇದರ ಔಚಿತ್ಯದ ಕುರಿತು ನಾಲ್ಕು ಮಾತನ್ನು ಹೇಳ್ತೇನೆ. ಅಂಬೇಡ್ಕರ್ ಮತ್ತು ಅವರ ಸಂಗಡಿಗರು ಈ ದೇಶಕ್ಕೆ ಕಲ್ಪಿಸಿದ.